ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸೋಮವಾರದ ವ್ಲಾಗ್ ಆಗಿರುತ್ತೆ. ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ನ ಹೊರಗಡೆಯಿಂದನೇ ತರಿಸ್ಬಿಟ್ಟಿದ್ದೆ. ರೈಸ್ ಬಾತ್ ಮತ್ತು ಮಸಾಲೆ ವಡೆ ತರಿಸಿದ್ದೆ. ಟೇಸ್ಟ್ ಅಂತೂ ಅಷ್ಟಕ್ಕಷ್ಟೇ ಆಗಿತ್ತು. ಯಾಕೆಂದರೆ ನನಗೆ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಹೊರಗಡೆನೇ ತರಿಸ್ಬೇಕಾಗಿ ಬಂತು. ಈಗ ಆ ಕೆಲಸವನ್ನೆಲ್ಲ ಮುಗಿಸ್ಕೊಂಡು ಬ್ರೇಕ್ಫಾಸ್ಟನ್ನು ಸಹ ಮುಗಿಸ್ಕೊಂಡು ಮಧ್ಯಾಹ್ನದ ಅಡುಗೆಗೆ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಮೂಲಂಗಿಯನ್ನು ಹೆಚ್ಚಿಟ್ಕೊಳ್ತಾ ಇದ್ದೀನಿ, ಏಕೆಂದರೆ ಮೂಲಂಗಿ ಸಾರು, ಮುದ್ದೆ ಮತ್ತು ಅನ್ನವನ್ನು ಮಾಡೋದಕ್ಕೋಸ್ಕರವಾಗಿ. ಮೂಲಂಗಿ ಸಾಂಬಾರು ಅಂದ್ರೇ ಕೆಲವರು ಮೂಗು ಮುರಿತಾರೆ, ನನಗಂತೂ ಇಷ್ಟ ಆಗುತ್ತೆಪ್ಪ. ಏಕೆಂದರೆ ಮೂಲಂಗಿ ಅದರ ಅಂಶವನ್ನೆಲ್ಲ ಸಾಂಬಾರಿಗೆ ಬಿಟ್ಟಿರುತ್ತೆ ಅಲ್ವಾ, ಅದರಿಂದ ತುಂಬ ರುಚಿಯಾಗಿರುತ್ತೆ. ನಿಮ್ಗೆ ಯಾರ್ಯಾರಿಗೆ ಮೂಲಂಗಿ ಸಾಂಬಾರು ಅಂದರೆ ಇಷ್ಟ ಇಲ್ಲ ಅಥವಾ ಇಷ್ಟ ಇದೆ ಅಂತ ಹೇಳ್ತೀರಾ? ಈಗ ನಾನು ಬೇಳೆಯನ್ನು ಕುಗ್ಸೋದಕ್ಕೋಸ್ಕರವಾಗಿ ಕುಕ್ಕರನ್ನು ಇಟ್ಟಿದ್ದೀನಿ. ಹಾಗೆಯೇ ಈ ಬೇಳೆಕಾಳನ್ನು ತೊಳಿತಾ ಇದ್ದರೆ ಅದರಲ್ಲಿ ಹಳದಿ ಅಂಶ ಹಾಕಿರ್ತಾರಲ್ವ, ಅದಂತೂ ಬರ್ತಾನೇ ಇರುತ್ತೆ ಬರ್ತಾನೇ ಇರುತ್ತೆ. ಅದರಿಂದ ನಾನು ಮೊದಲೇ ಒಂದೆರಡು ಮೂರು ಸರ್ತಿ ತೊಳೆದಿದ್ದೆ. ಈಗ ಸ್ವಲ್ಪ ನೆನೆಸೋಣ ಅಂತ ಹೇಳಿ ನೆನೆಸಿದ್ದೀನಿ, ಮತ್ತೆ ಹಳದಿ ಕಲರ್ ಬಿಟ್ಕೊಂಡಿತ್ತು. ಅದರಿಂದ ಇನ್ನೊಂದೆರಡು ಮೂರು ಸರ್ತಿ ತೊಳೆಯೋಣ ಅಂತ ಹೇಳಿ ತೊಳ್ಕೊಳ್ತಾ ಇದ್ದೀನಿ. ಈಗ ಕುಕ್ಕರ್ಗೆ ಬೇಳೆಯನ್ನು ಹಾಕಿದ್ದಾಯಿತು. ಹಾಗೆ ನನ್ನ ಮನೆಯಲ್ಲಿ ಈ ಕರಿಬೇವು ಗಿಡವನ್ನು ಬೆಳೆಸ್ಕೊಂಡಿದ್ದೀನಿ. ಅದರಿಂದ ಕರಿಬೇವು ಎಲೆಗಳನ್ನು ತಂದು ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಬಳಸ್ತೀನಿ ಎಲ್ಲ ಅಡುಗೆಗಳಿಗೆ, ಏಕೆಂದರೆ ಮನೆಯಲ್ಲಿ ಬೆಳೆದಿರೋದ್ರಿಂದ. ಹಾಗೆ ಸ್ವಲ್ಪ ಅರಿಶಿನ, ಏಕೆಂದರೆ ಬೇಳೆ ಬೇಯಬೇಕಾದ್ರೆ ಅರಿಶಿನ ಹಾಕಲೇಬೇಕಾಗಿದೆ. ನಂತರ ಸ್ವಲ್ಪ ಜೀರಿಗೆ.
ಎಲ್ಲವನ್ನು ಹಾಕಿ ಸ್ವಲ್ಪ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಈರುಳ್ಳಿ ಮತ್ತು ಸ್ವಲ್ಪ ಟೊಮೊಟೊವನ್ನು ಹಾಕಿದ್ದೆ, ಆ ವಿಡಿಯೋ ಕ್ಲಿಪ್ಪು ಮಿಸ್ ಆಗಿದೆ. ಸೊ ಈಗ ಎಲ್ಲವನ್ನು ಹಾಕಿದ ಮೇಲೆ ಕುಕ್ಕರ್ ಮುಚ್ಚಳವನ್ನು ಮುಚ್ಚಿ ಕೂಗೋದಕ್ಕೆ ಬಿಟ್ಟಿದ್ದೀನಿ. ಈ ಕಡೆ ಪಕ್ಕಕ್ಕೆ ಮುದ್ದೆಗಿಟ್ಟಿದ್ದೆ. ಮುದ್ದೆಗೆ ನಾನು ಸ್ವಲ್ಪ ಅಕ್ಕಿ ತರಿಯನ್ನು ಹಾಕ್ತೀನಿ. ಅದನ್ನು ಹಾಕುವಾಗ ಸ್ವಲ್ಪ ಚೆಲ್ಬಿಟ್ಟಿದ್ದೀನಿ ನೋಡಿ. ಈಗ ಅದನ್ನು ಬೇರೆ ಕ್ಲೀನ್ ಮಾಡುತ್ತಾ ಕೂತ್ಕೊಳ್ಬೇಕಾಗಿದೆ. ಅದನ್ನೆಲ್ಲ ಕ್ಲೀನ್ ಮಾಡಾದಮೇಲೆ ಈಗ ನಾನು ಕಾಯಿನ ಒಡ್ಕೊಳ್ತಾ ಇದ್ದೀನಿ, ಸಾಂಬಾರ್ಗೆ ಬೇಕಲ್ವಾ ಅದರಿಂದ. ಈ ಕಾಯಲ್ಲಿರೋ ಎಳ್ನೀರಂತೂ ತುಂಬ ಸಿಹಿಯಾಗಿರುತ್ತೆ ಅಲ್ವಾ, ನನಗಂತೂ ತುಂಬ ಇಷ್ಟ ಆಗುತ್ತೆ. ಈ ತೆಂಗಿನಕಾಯಿ ರೇಟಂತೂ ತುಂಬ ದುಬಾರಿಯಾಗಿದೆ ಅಲ್ವಾ, ಎಳ್ನೀರು ರೇಟಂತೂ ಕೇಳಲೇಬೇಡಿ, ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಆಗಿದೆ ಅನಿಸುತ್ತೆ. ಈಗ ಕಾಯಿನೂ ಒಡೆದಾಯಿತು, ಹಾಗೆ ಎಳ್ನೀರನ್ನು ಕುಡ್ದಾಯಿತು. ತುಂಬ ರುಚಿಯಾಗಿತ್ತು ಎಳ್ನೀರು. ಒಂದೊಂದು ಸರ್ತಿ ಅಂತೂ ಹೀಗೆ ಸಮವಾಗಿ ಹೊಡೆಯೋದಕ್ಕೆ ಬರೋದಿಲ್ಲ, ಹೇಗೇಗೋ ಶೇಪ್ ಬಂದುಬಿಡುತ್ತೆ ಅಲ್ವಾ. ಹಾಗೆ ನಾನು ಸ್ವಲ್ಪ ಕಾಯನ್ನು ಮೊದಲು ಸ್ವಲ್ಪ ಇತ್ತು, ಅದನ್ನು ತುರ್ಕೊಂಡು ಹಾಕ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಬೇಕಾಗಿದ್ದ ಕಾರಣವಾಗಿ ಇನ್ನೊಂದು ಕಾಯನ್ನು ಹೊಡ್ಕೊಂಡು ಈಗ ಅದನ್ನು ನಾನು ಚಾಕುವಿನಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದೇ ಇವಾಗ ನಾನು ಹೊಡೆದ್ನಲ್ವಾ, ಅದೇ ತೆಂಗಿನಕಾಯಲ್ಲಿ ಸ್ವಲ್ಪ ಮಾತ್ರ ಕಾಯನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ.
ಈಗ ನಾನು ಮಿಕ್ಸಿಯಲ್ಲಿ ಮಸಾಲೆ ರುಬ್ಬಿದ್ದೀನಿ. ಹಾಗೆ ನಾನು ಪಕ್ಕದಲ್ಲಿ ಮುದ್ದೆಗೆ ನೀರಿಟ್ಟಿದ್ದೆ ಅಲ್ವಾ, ಅಕ್ಕಿ ತರಿನೂ ಹಾಕಿ ಅದು ಕುದ್ದಿದ್ದಾದಮೇಲೆ ಸ್ವಲ್ಪ ಮುದ್ದೆ ಹಿಟ್ಟು ಅಂದರೆ ರಾಗಿ ಹಿಟ್ಟನ್ನು ಹಾಕೋದಕ್ಕೆ ಬಾಕ್ಸ್ನ ತೆಗೆದಿಟ್ಟಿದ್ದೀನಿ. ಹಾಗೆ ಈಗ ಪಕ್ಕದಲ್ಲಿ ಬೇಳೆನೂ ಸಹ ಕೂಗಿ ಇನ್ನು ಸ್ವಲ್ಪ ಅದರಲ್ಲಿ ಬಿಡೋದಿತ್ತು. ಈಗ ನಾನು ಮುದ್ದೆಗೆ ಎಷ್ಟು ಬೇಕಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ರಾಗಿ ಹಿಟ್ಟನ್ನು ಹಾಕಿದ ಮೇಲೆ ಬೇಳೆಯನ್ನು ಕೂಗ್ಸೋದಕ್ಕೆ ಇಟ್ಟಿದ್ದೆ ಅಲ್ವಾ, ಕುಕ್ಕರ್ದು ಮುಚ್ಚಳ ತೆಗಿತಾ ಇದ್ದೀನಿ. ಈಗ ನಾನು ಬೇಳೆ ಬೇಯಿಸಿದ್ದನ್ನು ಸೌಟ್ನಲ್ಲಿ ಮಿಕ್ಸ್ ಮಾಡಿಕೊಂಡು ಮೂಲಂಗಿ ಹೆಚ್ಚಿಟ್ಟಿದ್ದೆ ಅಲ್ವಾ, ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈಗ ಮೂಲಂಗಿಯನ್ನು ಹಾಕಿದ ಮೇಲೆ ಅದನ್ನು ಬೇಳೆ ಜೊತೆಗೆ ಮಿಕ್ಸ್ ಮಾಡಿಟ್ಟಿದ್ದೀನಿ. ಮಧುರ ಗಾನ ಲಲಲಲಲಾಲ.
ಈಗ ರುಬ್ಬಿದ ಮಸಾಲೆ ಇತ್ತಲ್ವಾ, ಈ ಮಸಾಲೆಗೆ ನಾನು ಏನಿಲ್ಲ, ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಟೊಮೊಟೊ, ಈರುಳ್ಳಿ, ಸ್ವಲ್ಪ ಖಾರದ ಪುಡಿ ಮಾತ್ರ ಹಾಕ್ಕೊಂಡಿದ್ದೀನಿ. ಅದನ್ನು ನೈಸ್ ಪೇಸ್ಟಾಗಿ ರುಬ್ಕೊಂಡು ಈಗ ಬೇಳೆಕಾಳು ಮತ್ತು ಮೂಲಂಗಿ ಎಲ್ಲವನ್ನು ಹಾಕಿದ್ದು ಒಂದು ಕುಕ್ಕರ್ ಇತ್ತಲ್ವ, ಅದರ ಒಳಗಡೆ ಈ ಮಸಾಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಸಹ ಚೆನ್ನಾಗಿ ಎಲ್ಲದ್ರ ಜೊತೆ ಹೊಂದ್ಕೊಳ್ಳಿ ಅಂತ ಹೇಳಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಈಗ ನಾನು ಹರಳುಪ್ಪನ್ನು ಹಾಕ್ತಾಯಿದ್ದೀನಿ. ಅದನ್ನು ಸಹ ಒಂದು ಸರ್ತಿ ಮಿಕ್ಸ್ ಮಾಡಿ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಲ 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 ಲ. ಅನುರಾಗದ ಅಲೆ ಮೇಲೆ ನಡೆಯೋ ಬಾಲೆ ಲಲಲ ಲಾಲ, ನಸು ನಾಚಿದ ನಗೆಯಲ್ಲಿ ಲಲಲ ಲಾಲ. ಈಗ ಉಪ್ಪು ನೀರು ಎಲ್ಲವನ್ನು ಹಾಕಿದ ಮೇಲೆ ಕುಕ್ಕರ್ ಮುಚ್ಚಳವನ್ನು ಸಹ ಮುಚ್ಚಿ ಒಂದು ಎರಡು ಸರ್ತಿ ಕೂಗೋದಕ್ಕೆ ಬಿಟ್ಟಿದ್ದೀನಿ. ಈಗ ಪಕ್ಕದಲ್ಲಿ ನಾನು ಆಗಲೇ ಮುದ್ದೆಗೆ ನಾನು ರಾಗಿ ಹಿಟ್ಟನ್ನು ಹಾಕಿದ್ದೀನಿ ಅಲ್ವಾ, ಅದು ಚೆನ್ನಾಗಿ ಬೆಂದಿತ್ತು. ಅದನ್ನು ಸಹ ನಾನು ತೆಗೆದುಕೊಂಡು ಮುದ್ದೆಯನ್ನು ಕಟ್ಟೋದಕ್ಕೆ ತಿರುಗಿಸ್ಕೊಳ್ತಾ ಇದ್ದೀನಿ. ಅದನ್ನು ನಾವು ಎಷ್ಟು ತಿರುಗಿಸ್ಕೊಳ್ತೀವಿ ಅಷ್ಟು ಸ್ಮೂತಾಗಿ ಚೆನ್ನಾಗಿ ಮುದ್ದೆ ಬರುತ್ತೆ. ನಲಿ ನಲಿ ನಲಿವಿನ ವೇಳೆ ಇದು ಅಳಿಯದೆ ಉಳಿಯಲಿ ನಾಳೆ, ಹೃದಯವು ಅರಳುವ ವೇಳೆ ಸವಿ ನೆನಪಲಿ ಬರೆಯುವೆ ಓಲೆ, ದಿನ ನೆನೆದು ಕಾಯುವೆನು ನೀ ಬರೋ ದಾರಿಯ. ಲಲಲಲಲಾ ಲಲಲಲಲ ಸವಿ ಆಶಯ. ನಲಿ ನಲಿ ನಲಿವಿನ ವೇಳೆ ಇದು ಅಳಿಯದೆ ಉಳಿಯಲಿ ನಾಳೆ, ಹೃದಯವು ಅರಳುವ ವೇಳೆ ಸವಿ ನೆನಪಲಿ ಬರೆಯುವೆ ಓಲೆ. ನನ್ನ ಹಾಡು ಮುಗೀತು, ಒಂದು ಮುದ್ದೆನೂ ಕಟ್ಟಿಯಾಯಿತು. ಈಗ ಅದನ್ನು ಬಿಸಿಯಾಗಿರಲಿ ಅಂತ ಹೇಳಿ ನಾನು ಹಾಟ್ ಬಾಕ್ಸ್ಗೆ ಇಡ್ತಾ ಇದ್ದೀನಿ. ಇನ್ನೊಂದು ಮುದ್ದೆನೂ ಸಹ ಆಗತ್ತೆ, ಅದನ್ನು ಕಟ್ಕೊಂಡ್ಬಿಡ್ತೀನಿ.
ಓ ಕುಸುಮವೇ ಕುಸುಮದಾರ್ಪಣೆ, ಓ ನಯನವೇ ನಯನದಾರ್ಪಣೆ. ಈ ಹಾಡು ಮುಗಿಯೋಷ್ಟೊತ್ತಿಗೆ ಊಟನೂ ತಟ್ಟೆಗೆ ಹಾಕಿಬಿಟ್ಟೆ ಅಲ್ವಾ. ಈಗ ಮಧ್ಯಾಹ್ನದ ಊಟನೂ ಆಯಿತು, ಸ್ವಲ್ಪ ರೆಸ್ಟು ಆಯಿತು, ಮಲ್ಕೊಂಡು ಕೂತಿದ್ದು ಎಲ್ಲವನ್ನು ಮಾಡಿದ ಮೇಲೆ ಹಾಗೆ ನಾನು ಸಹ ಸ್ನಾನವನ್ನು ಮುಗಿಸ್ಕೊಂಡಿದ್ದಾಯಿತು. ಈಗ ಟೀ ಟೈಮ್. ಬಾಕ್ಸ್ನಲ್ಲಿ ಟೀ ಪೌಡರ್ ಖಾಲಿಯಾಗಿತ್ತು, ಅದರಿಂದ ನಾನು ಈ ಪ್ಯಾಕ್ನಲ್ಲಿರುವ ಪೌಡರನ್ನು, ಟೀ ಪೌಡರನ್ನು ಬಾಕ್ಸ್ಗೆ ಫಿಲ್ ಮಾಡ್ತಾ ಇದ್ದೀನಿ. ಎಷ್ಟು ಬೇಗ ಟೈಮ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ ಅಲ್ವಾ? ಈ ಕೆಲಸದ ಜೊತೆಗೆ ಈ ಟೈಮ್ ಓಡ್ತಾನೇ ಇರುತ್ತೆ. ಇದು ನೋಡಿ, ಆವಾಗಿನ ಕಾಲದಲ್ಲಿ ಹಾರ್ಲಿಕ್ಸ್ ಬಾಟಲ್ಸ್ ಎಲ್ಲ ಗಾಜಂದು ಬರ್ತಾ ಇತ್ತಲ್ವ, ಈಗಲೂ ಗಾಜಂದೇ ಬರೋದು. ಆವಾಗೆಲ್ಲ ನಾವು ಹಾರ್ಲಿಕ್ಸ್ ತೊಗೊಳ್ತಾ ಇದ್ದಾಗ ಈ ಬಾಕ್ಸಲ್ಲಿ, ಅಂದರೆ ಈ ಬಾಟಲಲ್ಲಿ ತೊಗೊಳ್ತಾ ಇದ್ವಿ. ಸೊ ಇದು ಚಿಕ್ಕದಾಗಿತ್ತಿದ್ರಿಂದ ನಾನು ಟೀ ಪೌಡರ್, ಕಾಫಿ ಪೌಡರ್ ಹಾಕ್ಕೊಳ್ಳೋದಕ್ಕೆ ಬಳಸ್ಕೊಂಡಿದ್ದೀನಿ. ತುಂಬ ವರ್ಷದಿಂದ ಇದೆ ಇದು, ಹೊಡೆದಂತೂ ಹೋಗಿಲ್ಲ, ಅಂದರೆ ಅಷ್ಟು ಕೇರ್ಫುಲ್ಲಾಗಿ ನಾವು ನೋಡ್ಕೊಳ್ತಾ ಇದ್ದೀವಿ ಅಂತ ಅರ್ಥ. ಈಗ ಈ ಚಿಕ್ಕ ಬಾಟಲ್ಗೆ ತುಂಬಿದ್ದಾದ ಮೇಲೆ ಇನ್ನು ಸ್ವಲ್ಪ ಪೌಡರ್ ಉಳಿದಿತ್ತಲ್ವ, ಅದನ್ನು ದೊಡ್ಡ ಬಾಕ್ಸ್ಗೆ ತುಂಬ್ತಾ ಇದ್ದೀನಿ. ಈ ದೊಡ್ಡ ಬಾಕ್ಸು ಸಹ ಹಾರ್ಲಿಕ್ಸ್ ಅಂದರೆ ಅದು ಒಂದು ಕೆ ಜಿ ಎರಡು ಕೆ ಜಿ ತೊಗೊಂಡಾಗ, ಪ್ಯಾಕೆಟ್ನ ತೊಗೊಂಡಾಗ ಈ ಥರ ಬಾಕ್ಸ್ನ ಫ್ರೀಯಾಗಿ ಕೊಡ್ತಾಯಿದ್ರು ಆವಾಗ. ಈಗ ಕೊಡ್ತಾ ಇದ್ದಾರೋ ಇಲ್ವೋ ಗೊತ್ತಿಲ್ಲ, ಏಕೆಂದರೆ ಈ ನಡುವೆ ನಾವು ಹಾರ್ಲಿಕ್ಸ್ನ ತೊಗೊಳ್ತಾ ಇಲ್ಲ, ಬೇರೆ ಇದನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ಅದರಿಂದ ಆ ಬಾಕ್ಸ್ನು ಸಹ ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಈಗ ಪಕ್ಕದಲ್ಲಿ ಟೀಗೆ ಸ್ವಿಚ್ ಆನ್ ಮಾಡಿದ್ದೀನಿ. ಹಾಲು ನೀರು ಎಲ್ಲವನ್ನು ಹಾಕಿದ ಮೇಲೆ ಈಗ ಟೀ ಪೌಡರ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ನನಗೆ ನನ್ನ ಮಗಳಿಗೆ ಶುಂಠಿ ಟೀ ಅಂದರೆ ತುಂಬ ಇಷ್ಟ, ಆದರೆ ಈ ದಿನ ಪ್ಲೇನ್ ಟೀನೇ ಮಾಡಿಕೊಂಡಿದ್ದೆ. ಈಗ ಎಷ್ಟು ಬೇಕಷ್ಟು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಈ ಬಾಕ್ಸ್ನಲ್ಲೂ ಸಹ ಸಕ್ಕರೆ ಖಾಲಿ ಆಗ್ತಾಯಿದೆ, ಅದನ್ನು ಸಹ ಫಿಲ್ ಮಾಡ್ಕೊಳ್ಬೇಕಾಗಿದೆ. ನೆಕ್ಸ್ಟ್ ಟೈಮ್ ಫಿಲ್ ಮಾಡ್ಕೊಂಡ್ರಾಯಿತು.
ತೆರೆದಿದೆ ಮನೆ ಓ ಬಾ ಅತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ. ಈ ಹಾಡಲ್ಲಿ ಸ್ವಲ್ಪ ಮಿಸ್ ಆಗಿದೆ ಲೈನ್ ಅನಿಸುತ್ತೆ ನನಗೆ. ಆ ಹಾಡು ಗೊತ್ತಿಲ್ಲ ಸರಿಯಾಗಿ, ಅದರಿಂದ ಏನೇನೋ ಹಾಡಿಬಿಟ್ಟಿದ್ದೀನಿ ಅನಿಸುತ್ತೆ. ಅಂದರೆ ಪದೇ ಪದೇ ಈ ಮ್ಯೂಸಿಕ್ ಎಲ್ಲ ಹಾಕೋಷ್ಟೊತ್ತಿಗೆ ನಾನೇ ಹಾಡಿಬಿಡೋಣ ಅಂತ ಹೇಳಿ ಹಾಡ್ತಾ ಇದ್ದೀನಿ. ಈಗ ಟೀನೂ ಆಯಿತು, ಅದನ್ನು ಗ್ಲಾಸ್ಗಳಿಗೆ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಮತ್ತು ನನ್ನ ಹಸ್ಬೆಂಡಿಗೆ ಮಾತ್ರ ಟೀ ಹಾಕ್ಕೊಂಡಿದ್ದೆ. ಆದರೆ ನನ್ನ ಮಗಳು ಸಹ ಬಂದು ನೋಡಿ ಹೇಗೆ ನೋಡ್ತಾ ಇದ್ದಾಳೆ. ಕಾಲೇಜಿಂದ ಈಗ ತಾನೇ ಬಂದಳು. ತೆರೆದಿದೆ ಮನೆ ಬಾ ಅತಿಥಿ ಅಂದ ತಕ್ಷಣ ಇವಳು ಬಂದೇ ಬಿಟ್ಲು. ಸೊ ಅವಳಂತೂ ಓಡಾಡಿ ಓಡಾಡಿ ಬಸ್ನಲ್ಲಿ ಒಂದು ಗಂಟೆ ಜರ್ನಿ, ಮತ್ತು ಕಾಲೇಜಲ್ಲೂ ಸಹ ತುಂಬ ದೂರ ದೂರ ಹೋಗಬೇಕು ಕ್ಲಾಸ್ ರೂಮ್ಗಳಿಗೆ. ಓಡಾಡಿ ಓಡಾಡಿ ಮುಖ ಅಂತೂ ಕಪ್ಪು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಮನೇಲಿದ್ದರೆ ಸ್ವಲ್ಪ ಚೆನ್ನಾಗಿರ್ತಾಳೆ, ಹೊರಗಡೆ ಹೋಯಿತು ಅಂದರೆ ಸಾಕು ಈ ಥರ ಸ್ವಲ್ಪ ಮುಖ ಕಪ್ಪಾಗಿಬಿಡುತ್ತೆ. ಹಾಗೆ ಅವಳು ಸಹ ನನಗೊಂದು ಸ್ವಲ್ಪ ಟೀ ಇರಲಿ ಅಂತ ಹೇಳಿದ್ಲು. ಹಾಗೆ ಇನ್ನು ಸ್ವಲ್ಪ ಟೀ ಮಿಕ್ಕಿತ್ತಲ್ವ, ಅದನ್ನು ಬೇರೆ ಗ್ಲಾಸ್ಗೆ ಹಾಕಿ ಮೂರು ಜನನು ಟೀ ಮತ್ತು ಬಿಸ್ಕತ್ ಎಂಜಾಯ್ ಮಾಡಿದ್ವಿ. ಈಗ ಎರಡು ಗ್ಲಾಸ್ ತೋರಿಸ್ತಾ ಇದ್ದೀನಿ, ಆದರೆ ಆಮೇಲೆ ಮೂರು ಜನ ತೊಗೊಂಡ್ವಿ. ಈಗ ನಾನು ಬಟ್ಟೆ ವಾಷಿಂಗ್ ಮಷಿನ್ಗೆ ಹಾಕಿದ್ದೆ, ಅದು ವಾಶ್ ಆಗಿತ್ತು. ಸೊ ಮೇಲ್ಗಡೆ ಸಿಟೌಟ್ನಲ್ಲಿ ಇದನ್ನು ಒಣಗಿ ಹಾಕ್ಕೊಳ್ತಾ ಇದ್ದೀನಿ. ಪಕ್ಕದಲ್ಲಿ ನೋಡಿ ಮನೆ ಕಾಣಿಸ್ತಾ ಇದೆ ಅಲ್ವಾ, ಅದೇ ಹೊಸ ಮನೆ ಕಟ್ಟಿಸ್ತಾ ಇದ್ದಾರೆ. ಅದರದ್ದೇ ಅವಾಗವಾಗ ಸೌಂಡ್ ಬರ್ತಾ ಇರುತ್ತೆ. ಈಗ ಮೇಲ್ಗಡೆ ಎರಡನೇದು ತಾರಸಿ ಹಾಕಿದ್ದಾರೆ. ಈಗೇನಷ್ಟು ಕೆಲಸ ನಡೀತಾ ಇಲ್ಲದೆ ಇರೋದ್ರಿಂದ ಸೌಂಡೇನೂ ಆಗ್ತಾ ಇಲ್ಲ. ಏಕೆಂದರೆ ತಾರಸಿ ಎಲ್ಲ ಆದಮೇಲೆ ಕೆಲವು ದಿನ ಅದನ್ನು ನೀರು ಕುಡಿಯೋದಕ್ಕೆ ಬಿಡ್ತಾರೆ ಅಲ್ವಾ, ಅದರಿಂದ ಹಾಗೆ ಬಿಟ್ಟಿದ್ದಾರೆ. ಇಲ್ಲಂತೂ ಸ್ವಲ್ಪ ಮಾತ್ರ ಬಿಸಿಲು ಬರುತ್ತೆ, ಅದರಿಂದ ನಾನು ಎರಡು ದಿನ ಬಿಟ್ಬಿಡ್ತೀನಿ ಬಟ್ಟೆ ಚೆನ್ನಾಗಿ ಒಣಗ್ಕೊಳ್ಳಿ ಅಂತ. ಈಗ ಪಕ್ಕದಲ್ಲಿ ಹೊಸ ಮನೆ ಕಟ್ಟಿಸಿದ ಮೇಲಂತೂ ಬಿಸಿಲು ಬರೋದೇ ಇಲ್ಲ ಬಿಡಿ, ನೆರಳಲ್ಲೇ ಒಣಗಿಸ್ಬೇಕು ಅನಿಸುತ್ತೆ ಆಮೇಲಂತೂ. ಇರಲಿ, ಅವ್ರ ಜಾಗದಲ್ಲಿ ಅವ್ರ ಮನೆ ಕಟ್ಕೊಳ್ಳೇಬೇಕಲ್ವಾ.
ಈಗ ಒಣಗಿ ಹಾಕ್ತಾ ಇರೋ ಬೆಡ್ಶೀಟು ಎಲಾಸ್ಟಿಕ್ ಬೆಡ್ಶೀಟ್ ಆಗಿರುತ್ತೆ. ಇದು ಬೆಡ್ಗಂತೂ ಸ್ಟಿಫಾಗಿ ಕುತ್ಕೊಳ್ಳುತ್ತೆ, ಆದರೆ ಒಣಗಿ ಹಾಕಬೇಕಾದ್ರೆ ಮಾತ್ರ ಈ ಶೇಪ್ ಬಂದುಬಿಡುತ್ತೆ. ನಾರ್ಮಲ್ ಬೆಡ್ಶೀಟ್ ಒಣಗಿ ಹಾಕಿದಾಗ ಚೆನ್ನಾಗಿ ಬರುತ್ತೆ ಅಲ್ಲ ಶೇಪು, ಹಾಗೆ ಬರೋದಿಲ್ಲ, ಈ ಥರನೇ ಬರುತ್ತೆ ಒಣಗಿ ಹಾಕಿದಾಗ. ಇದು ನಮ್ಮ ಸಿಟೌಟ್ನಲ್ಲಿರೋ ಗಿಡಗಳು ಎಷ್ಟು ಚೆಂದವಾಗಿ ಬೆಳೆದಿದೆ ಅಲ್ವಾ. ಮೆಣಸಿನ್ಕಾಯಿ ಅಂತೂ ತುಂಬ ಉದ್ದವಾಗಿ ಬೆಳೆದಿದೆ. ಇದೊಂದು ಗಿಡದಲ್ಲಿ ಇಷ್ಟು ಉದ್ದ ಮೆಣಸಿನ್ಕಾಯಿ ಇದೆ. ಇನ್ನು ಬೇರೆ ಗಿಡದಲ್ಲಂತೂ ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ, ಅಂದರೆ ನಾರ್ಮಲ್ ಮೆಣಸಿನ್ಕಾಯಿಗಳು ಇಲ್ಲಿದೆ ನೋಡಿ ಈ ಥರ. ಆವಾಗ ತೋರಿಸಿದ ಗಿಡದಲ್ಲಿ ಸ್ವಲ್ಪ ಉದ್ದವಾಗಿ ಬೆಳೆದಿದೆ. ಇದು ಟೊಮೊಟೊ ಗಿಡ, ಒಂದು ಮೂರು ಹಣ್ಣಾಗಿದೆ, ಅದನ್ನು ಬಿಡಿಸ್ಕೊಳ್ಬೇಕು. ಈ ಕಡೆಯೂ ಇನ್ನೊಂದು ಗಿಡದಲ್ಲೂ ಒಂದು ಹಣ್ಣಾಗ್ತಾ ಇದೆ. ಇದು ಕರಿಬೇವು ಗಿಡ, ಇದು ತುಳಸಿ ಗಿಡ. ತುಳಸಿ ಗಿಡ ಯಾಕೆ ಮೇಲೆ ಇನ್ನೊಂದು ಹಾಕ್ಕೊಂಡಿದ್ದೀನಿ ಅಂದರೆ ದೇವ್ರ ಪೂಜೆಗೆ ಅದರಲ್ಲಿ ತುಳಸಿ ಎಲೆಗಳನ್ನು ಕಿತ್ಕೊಂಡು ದೇವ್ರುಗಳಿಗೆ ಇಡೋಣ ಅಂತ. ಇದು ಕಡಲೆಕಾಯಿ ಗಿಡ, ಅದು ಇವಾಗ ಇಷ್ಟುದ್ದ ಬಂದಿದೆ. ಇದಂತೂ ಮನಿ ಪ್ಲ್ಯಾಂಟ್ ತುಂಬ ಚೆನ್ನಾಗಿ ಹರಡ್ಕೊಂಡಿದೆ. ಮನಿ ಪ್ಲ್ಯಾಂಟನ್ನು ನಾವು ರೈಲಿಂಗ್ಸ್ಗೆ ಹಬ್ಬಿಸಿದ್ವಿ ಮೊದಲು, ಅದು ರೈಲಿಂಗ್ಸ್ ಎಲ್ಲ ಒರೆಸೋದಕ್ಕೆ ಆಗ್ತಾ ಇರಲಿಲ್ಲ ಅಂತ ಹೇಳಿ ತೆಗೆದುಬಿಟ್ಟು ಸುಮ್ಮನೆ ಹೀಗೆ ಇಟ್ಟಿದ್ದೀವಿ ಅಷ್ಟೆ. ನೆಲದ ಮೇಲೂ ಹಬ್ಬಿದೆ ಮತ್ತು ಈ ಕಡೆ ಹೊರಗಡೆನೂ ಸಹ ಬಿಟ್ಕೊಂಡು ಹೋಗ್ತಾ ಇದೆ. ಹಾಗೆ ಇದು ಈವ್ನಿಂಗ್ ಟೈಮ್ ಆಗಿದ್ದರಿಂದ ಹೊರಗಡೆ ತಣ್ಣಗೆ ವೆದರ್ ಇದ್ದಿದ್ದರಿಂದ ಏನಾದರೂ ತಿನ್ಕೊಂಡು ಬರೋಣ ಅಂತ ಹೇಳಿ ನಾನು ನನ್ನ ಮಗಳು ಇಲ್ಲೇ ಹತ್ತಿರದಲ್ಲಿ ಬಂಗಾರಪೇಟೆ ಅಂತ ಈ ಥರ ಚಾಟ್ ಶಾಪ್ ಶಾಪ್ ಇದೆ, ಅಲ್ಲಿಗೆ ಬಂದ್ವಿ. ಸೊ ನಾನು ನಿಪ್ಪಟ್ಟು ಮಸಾಲೆ ತೊಗೊಂಡ್ವಿ, ಅದಂತೂ ಮನೇಲಿ ಮಾಡ್ತಾ ಇರ್ತೀವಿ, ಹೊರಗಡೆ ಯಾವ ಥರ ಇದೆ ಟೇಸ್ಟ್ ಅಂತ ನೋಡೋದಕ್ಕೆ ಅದನ್ನು ತೊಗೊಂಡೆ. ಹಾಗೆ ನನ್ನ ಮಗಳು ದಹಿ ಪುರಿ ತೊಗೊಂಡ್ಲು, ಎರಡೂ ಪರವಾಗಿಲ್ಲ, ಚೆನ್ನಾಗೇ ಇತ್ತು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you. ಮತ್ತೆ ಸಿಗೋಣ.